ಅವಲ್ಲ ಅವ್ರದ್ದು ಈರಪ್ಪನಂದ.
ಹಾಂ, ಹುಚ್ಚರಿ.
ಈರಪ್ಪನಂದ ಮತ್ತು ಹುಚ್ಚ ಐತಿ ನೋಡ್ರಿ ಅಣ್ಣ. ಏನು ಆಗಲೇ ಯಾರು ಕೇಳತ್ತಿಲ್ಲ, ಏನು ವಡ್ರಟ್ಟಿ ಎತ್ತುಗಳು ಯಾವಾಗ ಬರ್ತಾವ ಅಂತೇಳಿ ಅಣ್ಣ.
ನಮ್ಮ ಊರ ಮಂದಿ ಅದ.
ಹಾಂ, ನಿಮ್ಮೂರ್ ಮಂದಿ ಏನದ?
ನಮ್ಮ ಗ್ಯಾಂಗ್ನವ್ರ ಅದಾರ.
ಹೌದ್ರೇನ? ಹ್ಞೂ, ಏನು ಬಂದವನ?
ಇವು ಯಾವ್ರಿ ಎತ್ಗಳು?
ಓರಿ ಏನು ಇವ ಧವಳೇಶ್ವರದೇನು? ಹ್ಞೂ, ಧವಳೇಶ್ವರದೇನು.
ನಾ ಆರಾಮದ್ರಲ್ಲ ಏನಲ್ಲ?
ಎಲ್ಲ ಆರಾಮಪ್ಪ, ನೀ ಆರಾಮ?
ಆರಾಮ್ರಿ.
ಮನೆಗೆ ಭೇಟಿ ವಿಡಿಯೋ ಏನು ಮಾಡಪ್ಪ, ಹಂಗೊಂದು ಟೈಮ್ ಹಂಗೆ, ಹಿಂಗೊಂದು ಟೈಮ್ ಹಿಂಗೆ, ಹೆಂಗೆ ಹೊತ್ತು ಹೆಂಗೆ ಬರ್ತೈತೆ ಹಂಗೆ ಹೋಗೋದು ನೋಡಪ್ಪ.
ಹಾಂ, ವಿಡಿಯೋ ಕಾಲ್. ಹಂಗೆ ಅಂದ್ರಿ.
ಹಾಂ, ಕರೆಕ್ಟ್ ಐತಿಲ್ಲ?
ಹಾಂ ರೀ, ಬರಬ್ಬರಿ.
ಹಾಂ.
2 ತಿಂಗಳು ಸುಟ್ಟಿನ ಕಾಣ್ತೈತ್ರಿ.
ಹಾಂ, 2 ತಿಂಗಳು ತೋರಿಸಿ ಅಣ್ಣ. ಟ್ಯಾಕ್ಟರ್ ರೇಸ್ ರೀ ಎಲ್ಲಿ ಯಾವಾಗ ರೀ? 20ನೇ ತಾರೀಕನ ಅಣ್ಣ. ಮನ್ಯಾಗ ಒಂದು ಮ್ಯಾರೇಜ್ ಒಂದು ಐತಣ್ಣ. ಅಣ್ಣ, ಇದು ಮಹಾಲಿಂಗಪುರ ಅಣ್ಣ ಇದು.
ಎಲ್ಲೆಲ್ಲಿ ನಂಬರ್
ಅಣ್ಣ, ಮಹಾಲಿಂಗಪುರ ಅಣ್ಣ ಇದ. ಹೇಳ್ತೀನಿ ಕೇಳೋಣ. ಮಹಾಲಿಂಗಪುರದಾಗಣ 50,000 ಐತಣ್ಣ ಫಸ್ಟ್ ಪ್ರೈಸ್ ರೀ. ಒಳ್ಳೆ ಅದ್ರ ತಕ್ಕಂಗೆ ಮೆಡಲ್ ಇಟ್ಟಾರಣ್ಣ. ಹಾಂ, ಅರುಣ್ ಗೌಡಣ್ಣ, ವೆರಿ ವೆರಿ ಸೋ ಮಚ್ ಅಣ್ಣ. ಅಣ್ಣ, 50,000 ಐತಣ್ಣ ಪ್ರೈಸ. ಒಳ್ಳೆ 50 ಅಣ್ಣ, ಒನ್ ಬೈ ಒನ್ ಅಣ್ಣ. 50, 45, 40, 35, 30, 25, ಸ್ಟೆಪ್ ಬೈ ಸ್ಟೆಪ್ ಅಣ್ಣ ಕಡ್ಕೊಂತಾನ. 5,000, 5,000, 5,000 ಗ್ಯಾಪ್ ಇಟ್ಕೊಂತಾನ. ಒಳ್ಳೆ ಟೋಟಲ್ ಆಗಿ ಅಣ್ಣ 15 ಪ್ರೈಸ್ ಇಟ್ಟಾರಣ್ಣ ಇಲ್ಲಿ. ನಿಮ್ಗೆ ನಿನ್ನೆ ಇದನ್ನ ತೋರ್ಸಿನಣ್ಣ, ಹೊಳ್ಳಿ ಇವಾಗ ತೋರ್ಸಂದ್ರೆ ತೋರ್ಸಣ್ಣ. ತೋರ್ಸ್ಕೊಂಡ್ ಬರಲ್ರಣ್ಣ ಹೇಳ್ರಿ. ಹ್ಞೂ ಅಂತ ಕಮೆಂಟ್ ಮಾಡಿದ್ರೆ ನಾನು ಹೋಗಿ ಬರ್ತೇನೆ ಅಣ್ಣ. ಅಣ್ಣ, ಅದ ನಿನ್ನ ನೆಟ್ವರ್ಕ್ ಪ್ರಾಬ್ಲಮ್ ಇರ್ಬೇಕು ಸಿದ್ದು. ಎಲ್ಲಾರ್ದು ಕ್ಲಿಯರ್ ಐತಿ, ನಿನಗೆ ಒಂದು ಸ್ವಲ್ಪ ಕ್ಲಿಯರ್ ಅನ್ಸ್ವಲ್ತಾನ ಸಿದ್ದು. ಅದು ಅಷ್ಟು ಮಾಡ್ಕೊ ನೀ. ಹೊಳ್ಳಿ ಇಲ್ಲ ಅಂದ್ರೆ ಯೂಟ್ಯೂಬ್ ಸೆಟ್ಟಿಂಗ್ದಾಗ ಹೋಗು, ಸೆಟ್ಟಿಂಗ್ದಾಗ ಹೋಗಿ ಅಲ್ಲಿ ವಿಡಿಯೋ ಒಳಗೆ ಹೋಗಿ ಕ್ಲಿಯರ್ ಅಂತ ಇಟ್ಕೊ ಒಂಚೂರು. ಹಾಯ್ ಅಂತ ಇಟ್ಕೊ, ಹಾಯ್ ಅಂತ ಇಟ್ಕೊಂಡ್ರೆ ಬರ್ತೈತೆ ಅದು. ಹಾಂ.
ಪಾಟೀಲ್ ಅವರು ಸನ್ಮಾನ ನೆರವೇರಿಸಬೇಕು. ಆನಂದ್ ಬಂಡಿ ನಿರ್ದೇಶಿತ ಪುರಸಭೆ ಮಹಾಲಿಂಗಪುರ ವೇದಿಕೆ ಪರವಾಗಿ
ಪ್ರಮೋದನ ಇವ ಡವಳೇಶ್ವರದು ಎತ್ಕೊಳ್ಳ. ನೀವು ಕಮೆಂಟ್ ಹಾಕೊಳ್ಳೋದಾಗ ಎತ್ಕೊಳ್ಳೋದು ಏನ ಇದ್ದ ಇದು ಕಣದ್ದು ಅಂತ ಸ್ವಲ್ಪ ಹಂಗೆ ಕ್ಲಿಯರ್ ಹಾಕ್ರಲ್ಲ ಅಣ್ಣ.
ಮಾಜಿ ಮಾಡಬೇಕಾಗಿ ವಿಷ್ಣುಗೌಡ ಪಾಟೀಲ್ ಅವರಿಗೆ ಸನ್ಮಾನವನ್ನ ನೆರವೇರಿಸ.
ಕ್ಲಿಯರ್ ಹಾಕ್ರ ನಾನು ನಿಮ್ಗೆ ಅದ ಎಲ್ಲ ಕ್ಲಿಯರ್ ಹೇಳ್ತಾನಣ್ಣ. ನಾವು ಸಣ್ಣವ್ರ ಅಣ್ಣ. ಮತ್ತೊಬ್ರು ಯಾರು ದೊಡ್ಡ ಯೂಟ್ಯೂಬರ್ ಬಂದಾರು, ಲೈವ್ ಬಂದಾರು.
ನಮ್ಮ ಗೆಳೆಯ ಅನ್ಬೋದು ಆನಂದ್ ಬಂಡಿ ಅವರು ಕಡಿಮೆ ಸಮಯದಲ್ಲಿ ರಾಜಕೀಯವಾಗಿ ಪ್ರಬಲ
ಏನಪ್ಪ ನಮ್ಮ ಕೈಲಿ ಎಷ್ಟು ಆಕತ್ ನೋಡಣ್ಣ, ನಾ ಅಷ್ಟು ಕೊಡ್ತೀನಿ ನೋಡಪ್ಪ ದೇವ್ರ. ಏನಾಗ್ತೈತಿ ಒಟ್ಟು ಏನು ಇದನ್ನ ಮಾಡ್ಕೋಬೇಡ್ರಣ್ಣ. ಅಣ್ಣ,
ಒಂದು ವ್ಯಕ್ತಿತ್ವವನ್ನು ಬೆಳೆಸಿಕೊಂಡು
ನಾ ಹಿಂಗೆ ಮಾತಾಡ್ತೇನಣ್ಣ, ನನಗೆ ಎಲ್ಲರಂಗೆ ಹಂಗೆ ಮಾತಾಡಕ್ಕೆ ಬರೋದಣ್ಣ.
ಕರ್ನಾಟಕ ಸರ್ಕಾರದ ವತಿಯಿಂದ ಪುರಸಭೆ ಮಹಾಲಿಂಗಪುರ್ಗೆ ನಾಮನಿರ್ದೇಶಿತ ಸದಸ್ಯರಾಗಿ ಆಯ್ಕೆಗೊಂಡಿರ್ತಾರೆ.
ತನ್ನ ಸ್ಥಾನ ನಿನ್ನ ಸ್ಥಾನ ಹಂಗ ಹಿಂಗ ನನ್ಗೆ ಹಂಗಿಲ್ಲಣ್ಣ. ನಮ್ಮ ಆಡ್ ಭಾಷೆದಾಗ ಮಾತಾಡ್ತಾನಣ್ಣ. ಏನೈತ್ರಲ್ಲ ನಮ್ಗೆ ಉತ್ತರ ಕರ್ನಾಟಕ ಭಾಷೆ ಹೊತ್ತು ಹೆಂಗೆ ಬರ್ತೈತಿಲ್ಲ ಅಣ್ಣ, ಹಂಗೆ ಹೋಗ್ತೈತ್ರಿ.
ಅವರಿಗೆ ಈ ವೇದಿಕೆ ಪರವಾಗಿ ಸನ್ಮಾನ ಸಮಾರಂಭ.
ನಾಳೆ ಬರ್ರಿ ಅಣ್ಣ, ಎಲ್ಲರಿಗೂ ಇದನ್ನ ತೋರ್ಸ್ಕೊಂಬರ್ತೇನೆ ರೀ.
ಶ್ರೀಕಾಂತನ ಓಕೆ ಅಣ್ಣ, ಓಕೆ ಅಣ್ಣ. ಅಣ್ಣ, ಮೆಡಲ್ ನಿನ್ನಾರು ತೋರ್ಸೋಣ, ಇವತ್ತೊಂದು ತೋರಿಸ್ತಾನ ನಿಮ್ಗೆಲ್ಲರಿಗೂ. ಒಳ್ಳೆ ಈ ಥರನಾದ ಒಂದು ಇದನ್ನ ಹೊಂದ್ಕೊಂಡಾರ ಇಲ್ಲಿ ಜಾತ್ರೆ ಪ್ರೈಸಸ್ ಅಣ್ಣ. ಎಲ್ಲರಿಗೂ ನೀನು ಹಂಗೆ ಕಣ್ಣು ಮುಚ್ಚಿನ ನಾನು ಎಲ್ಲದು ಹಂಗಿದ ಥರ ಇವಾಗ ಹಂಗೆ ಮಾಡತ್ತೇನೆ ರೀ. ಹಿಂಗೆಲ್ಲ ಹಿರಿಯರು ಕೂತಾರೆ ಇಲ್ಲಿ, ಅವ್ರಿಗೆ ಸನ್ಮಾನ ಸಮಾರಂಭ ಎಲ್ಲ ನಡ್ದೈತ್ರಿ. ಹೊಳ್ಳಿ ಏನು ಪ್ರೈಸಸ್ ನೋಡ್ರಿ ಅಣ್ಣ, 15ರಿಂದ ಏನು ಮೆಡಲ್ ವಿತ್ ಐತೆ ನೋಡ್ರಿ. ಏನಿದು, ಇದು ಮೆಡಲ್ ಏನ, ಮೆಡಲ ವಿತ್ ಹೊಳ್ಳಿ ಇದೊಂದು ಬಹುಮಾನದ ಇದಣ್ಣ. ಅಂದ್ರೆ ಮೆಡಲ್ ವಿತ್ ಇದು ಐತ್ರಣ್ಣ, ಅದ್ರ ಜೊತೆಗೆ ಐತ್ರಣ್ಣ. ಅಣ್ಣ, ಇದು 15ನೇ ಬಹುಮಾನ ರೀ. ಹೊಳ್ಳಿ ಹಂಗಣ್ಣ ಒಂದು ಬಹುಮಾನಕ್ಕೆ ಒಂದೊಂದು ಇದೆ ರೀ. ಇದು ಸಣ್ಣದ್ರಿಂದ ಇಟ್ಟಾರಣ್ಣ. ನಾನು ನಿಮ್ಗೆ ಯಾವುದೋ ಆಗಲೇ ಹೇಳತ್ತೀನಿ ನೋಡ, ಗೋಲ್ಡನ್ ಕಲರ್ ಒಂದು ನಾಲ್ಕು ಇಟ್ಟಾರ ಅಂತ ಹೇಳ್ತೀನಿ ರೀ. ಒಂದಣ್ಣ, ಎರಡು, ಮೂರು, ನಾಲ್ಕು, ನಾಲ್ಕು ಇಟ್ಟಾರಣ್ಣ. ಐದು ಇಟ್ಟಾರ, ಸಾರಿ, ಐದು ಅದಾವಣ್ಣ. ಗೋಲ್ಡನ್ ಕಲರ್ ಐದು ಅದಾವಣ್ಣ, ಉಳ್ಕೋದೆಲ್ಲ ಸಿಲ್ವರ್ ಅದಾವ ನೋಡ್ರಿ. ಈ ಥರ ಹಿಂಗೆ ಇಟ್ಟಾರಣ್ಣ, ಹಿಂಗಣ್ಣ. ಇದು ಫಸ್ಟ್ ಪ್ರೈಸ್ ನೋಡೋಣ ಅಣ್ಣ. ಹಿಡ್ಕೊ ಅಣ್ಣ, ಯಾರು ಹಿಡ್ತಾರಲ್ಲ ನೋಡೋಣ ಅಣ್ಣ, ನೋಡೋಣ್ರಿ ಯಾರು ಹಿಡ್ತಾರೋ ಅವ್ರಿಗೆ. ಈ ಹಿಂಗೆ ಇಟ್ಟಾರ ನೋಡೋಣ. ಬರ್ರಿ ಅಣ್ಣ, ಯಾವ ಹೊಳ್ಳಿ ಎತ್ತುಗಳ ಕಡೆ ಹೋಗುಣ್ರಿ ಅಣ್ಣ. ಹೊಳ್ಳಿ ಹಿಂಗೆ ಹಿರಿಯರು ಇಟ್ಟಾರ್ರಿ, ಹಿರಿಯರು ಹಿಂಗೆ ಅದಾರ್ರಿ ಇಲ್ಲಿ. ಹಿಂಗೈತಣ್ಣ. ಅರುಣಣ್ಣ ಹಾಯ್ ಅಣ್ಣ. ಮುದೋಳ್ ಮಾದ್ಯ ಐತೆ ಸಿದ್ದು ಅಣ್ಣ. ಮುದೋಳ್ ಮಾದ್ಯಾನು ಐತಿ, ಎಲ್ಲ ಐತಣ್ಣ. ಹಂಗಣ್ಣ ಮುಂದೆ ಹೋಗುನ್ ಬರ್ರಿ ಅಣ್ಣ. ಮುದೋಳ್ ಮಾದ್ಯ ಐತಣ್ಣ, ಮುದೋಳ್ ಮಾದ್ಯ ತೋರಿಸ್ತಾನ ನಿನಗೆ ಅದನ್ನು. ಇವ ಗೂಡು ಎತ್ಕೊಳ್ಳೋಣ, ಇವಾಗ ಹೊಂಟಾವ್ರಿ. ಮುದೋಳ್ ಮಾದ್ಯ ಮತ್ತು ಸರ್ಜಾ ಆಯ್ತಣ್ಣ, ತೋರಿಸ್ತಾನಣ್ಣ. ಹಾಂ ಅಣ್ಣ, ಹಾಂ, ಲೈವ್ ಐತಣ್ಣ.